Welcome to my channel. ನಾನು ನಿಮಗೆ ಇವತ್ತು ಈಸಿ ಈಸಿಯಾಗಿ ಒಂದು ಡಿಸೈನ್ನ, ಕ್ರೋಶಾ ಡಿಸೈನ್ನ ಹೇಳ್ಕೊಡ್ತಿದ್ದೀನಿ. ನೋಡಿ, ಇದರಲ್ಲಿ ರಾಮ ಗ್ರೀನು ಮತ್ತು ಪಿಂಕ್ ಇದೆ ಈ ಸ್ಯಾರಿಲಿ. ಹಾಗಾಗಿ ನಾನು ಎರಡು ಥ್ರೆಡ್ ತೊಗೊಂಡಿದ್ದೀನಿ. ಮತ್ತು ನಾನು ಇವತ್ತು ಯೂಸ್ ಮಾಡೋ ಬೀಡು ಮತ್ತು ಡ್ರಮ್ ಬೀಡು ಮತ್ತು small bead, needle number ten. ನೋಡಿ, ನಾನಿವತ್ತು ಈ ಡಿಸೈನ್ಗೆ ಏಳು ಎಳೆ ದಾರ ತೊಗೊಂಡಿದ್ದೀನಿ. ಸೆವೆನ್ ಥ್ರೆ ಸೆವೆನ್ ಸ್ಟ್ಯಾಂಡರ್ಡ್ ಥ್ರೆಡ್ ತೊಗೊಂಡಿದ್ದೀನಿ. ನೋಡಿ, ಈ ಥರ ಸೀರೆಗೆ ಫಸ್ಟು ಗಂಟಾಕಿಟ್ಕೊಂಡಿದ್ದೀನಿ. ಇವಾಗ ಅಲ್ಲೇ ಹೋಗಿ ಸೂಜಿಲಿ ದಾರ ತೊಗೊಬಂದು ಲಾಕ್ ಮಾಡಬೇಕು. ಮತ್ತು ಪಕ್ಕದಲ್ಲಿ ಇನ್ನೊಂದು ಸಲ ಲಾಕ್ ಮಾಡ್ಕೊಳ್ಳೋಣ. ಆದಮೇಲೆ ಇವಾಗ ಫೋರ್ ಚೈನ್ ಫೋರ್ ಚೈನು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸ್ಯಾರಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಮತ್ತೆ ಫೋರ್ ಚೈನ್. ನೋಡಿ, ಮತ್ತೆ ಫೋರ್ ಚೈನ್ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೊಳ್ಳಿ. ಇವಾಗ ಒಂದು ಡ್ರಮ್ ಬೀಡ್ ಹಾಕೋಣ. ನೋಡಿ, ಡ್ರಮ್ ಬೀಡನ್ನ ಈ ಥರ ಹಾಕಿ ಮತ್ತೆ ಲಾಕ್ ಮಾಡಿ ಬೀಡನ್ನ. ಇವಾಗ ಸ್ಯಾರಿಗೆ ಎಲ್ಲಿ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡಬೇಕು. ಲಾಕ್ ಮಾಡಿ ಮತ್ತು ಫೋರ್ ಚೈನ್ ಫೋರ್ ಚೈನ್ ಸ್ಯಾರಿಗೆ ಲಾಕ್, ಮತ್ತು ಫೋರ್ ಚೈನ್, ಮತ್ತು ಸ್ಯಾರಿಗೆ ಲಾಕ್. ಒಟ್ಟು ತ್ರೀ ಟೈಮು ಫೋರ್ ಚೈನ್ ಹಾಕ್ಕೋಬೇಕು. ಸ್ಟಾರ್ಟಿಂಗ್ ಮಾತ್ರ ಟೂ ಟೈಮ್ ಹಾಕ್ಕೋಬೇಕು. ಇವಾಗ ಬೀಡ್ ಬೀಡ್ ಲಾಕ್, ಸ್ಯಾರಿಗೆ ಎಲ್ಲಿ ಬರುತ್ತೆ ಅಲ್ಲಿ ನೋಡಿ ಲಾಕ್ ಮಾಡಿ. ನೋಡಿ, ಇದೇ ರೀತಿ ಸ್ಯಾರಿ ಫುಲ್ಲು ಹಾಕ್ಕೊಂಡು ಹೋಗಬೇಕು. ಸ್ಟಾರ್ಟಿಂಗ್ ಮಾತ್ರ ಟೂ ಟೈಮ್ ಮಾಡಬೇಕು ಫೋರ್ ಚೈನ್ನ. Next three time four chain ಹಾಕ್ಕೊಂಡು ಇದೇ ರೀತಿ ಸ್ಯಾರಿ ಫುಲ್ಲು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು.
ನೋಡಿ, ಸ್ಯಾರಿ ಫುಲ್ಲು ಡಿಸೈನು ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದಮೇಲೆ ಮತ್ತೆ ಸ್ಯಾರಿನ ಅದೇ ಅದೇ ಹಾಗೆಯೇ ಟರ್ನ್ ಮಾಡ್ಕೊಳ್ಳಿ, ಉಲ್ಟಾ ಮಾಡ್ಕೊಳ್ಳಿ ಸ್ಯಾರಿನ. ಉಲ್ಟಾ ಮಾಡಿ ಫೋರ್ ಚೈನ್ ಫೋರ್ ಚೈನ್ ಹಾಕಿ ಇಲ್ಲಿ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಮತ್ತು ಫೋರ್ ಚೈನ್, ಮತ್ತು ಲಾಕ್ ಮೇಲೆ ಲಾಕ್. ಇವಾಗ ಬೀಡ್ ಮೇಲೆ ಫೈವ್ ಚೈನ್ ಹಾಕ್ಕೊಳ್ಳೋಣ. ಫೈವ್ ಚೈನ್ ಹಾಕಿ ಇಲ್ಲಿ ಲಾಕ್ ಇದೆಯಲ್ಲ ಅದ್ರ ಮೇಲೆ ಹೋಗಿ ಲಾಕ್ ಮಾಡ್ಕೋಬೇಕು. ಇದೇ ರೀತಿ ಬೀಡ್ ಮೇಲೆ ಫೈವ್ ಚೈನು, ಬೇರೆ ಸೈಡೆಲ್ಲ ಫೋರ್ ಚೈನ್ ಮೇಲೆ ಫೋರ್ ಚೈನ್ ಹಾಕ್ಕೊಂಡು ಸ್ಯಾರಿ ಫುಲ್ಲು ಕಂಟಿನ್ಯೂ ಮಾಡ್ಕೊಂಡೋಗಿ. ನೋಡಿ, second step sari full finish ಆಗಿದೆ. ಫಿನಿಶ್ ಆದಮೇಲೆ ಕಟ್ ಮಾಡಿ ಮತ್ತೆ ಸ್ಯಾರಿ ಉಲ್ಟಾಯಿಂದನೇ ಸ್ಟಾರ್ಟ್ ಮಾಡಬೇಕು. ನೋಡಿ, ಇದು ಫ್ರಂಟು, ಇದು ಬ್ಯಾಕು. ನಾನು ಇವಾಗ ರಾಮ ಗ್ರೀನ್ ಕಲರು ಥ್ರೆಡ್ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಬೀಡನ್ನ ಹಾಕೋಬೇಕು. ನೋಡಿ, ಈ ಥರ ನೀಡಲ್ಗೆ ದಾರ ಹಾಕಿಟ್ಕೊಂಡಿದ್ದೀನಿ. ದಾರನ ಗಂಟಾಕಿಟ್ಕೊಂಡಿರಬೇಕು. ನೋಡಿ, ಇದನ್ನು ಈ ಥರ ದಾರದಲ್ಲಿ ಹಾಕಿ ಈ ಥರ ಮಾಡಿಟ್ಕೊಳ್ಳಿ. ಇವಾಗ ಇದಕ್ಕೆ ಬೀಡ್ ಹಾಕ್ಕೊಳ್ಳಿ. ಈ ಥರ ಬೀಡನ್ನ ದಾರಕ್ಕೆ ಹಾಕಿಟ್ಕೊಳ್ಳಿ. ನೆಕ್ಸ್ಟು ನೋಡಿ, ಇದು ದಾರನ ಇಲ್ಲಿ ಗಂಟಾಕೊಳ್ಳೋಣ. ಇಲ್ಲಿ ಲಾಕ್ ಇದೆಯಲ್ಲ ನೋಡಿ, ಲಾಕಲ್ಲಿ ಹೋಗಿ ದಾರ ತಂದು ನೋಡಿ ಈ ಥರ ಗಂಟು ಹಾಕ್ಕೊಬಿಡೋಣ. ಈ ಥರ ಗಂಟು ಹಾಕೋದ್ರಿಂದ ಬಿಚ್ಚೋಗಲ್ಲ. ಟೂ ಟೈಮು ಗಂಟು ಹಾಕಿಟ್ಕೊಳ್ಳೋಣ. ನಾನು ಇದನ್ನು ಸೆವೆನ್ ಸ್ಟ್ಯಾಂಡರ್ಡ್ ಥ್ರೆಡ್ಡೇ ತೊಗೊಂಡಿದ್ದೀನಿ. ನೋಡಿ, ಮತ್ತೆ ಅಲ್ಲೇ ಹೋಗಿ ಲಾಕ್ ಮಾಡಬೇಕು. ಲಾಕ್ ಮಾಡಾದಮೇಲೆ ಇವಾಗ ಫೋರ್ ಚೈನ್ ಫೋರ್ ಚೈನ್ ಹಾಕಿ ನೋಡಿ, ಇಲ್ಲಿ ಲಾಕ್ ಇದೆಯಲ್ಲ, ಲಾಕ್ ಮೇಲೆ ಹೋಗಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಬೇಕು. Next two chain, two chain ಹಾಕಿ ಇಲ್ಲಿ ಫೋರ್ ಚೈನ್ ಇದೆಯಲ್ಲ ಅಲ್ಲೋಗಿ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಇವಾಗ ಇಲ್ಲಿಂದನೇ ತ್ರಿಬಲ್ ಕ್ರೋಶ ಮಾಡಬೇಕು. ಇಲ್ಲಿ ಬೀಡ್ ಮೇಲೆ ಫೈವ್ ಚೈನ್ ಇದೆಯಲ್ಲ ಅದಕ್ಕೆ ನೋಡಿ ಸೂಜಿ ಮೇಲೆ ಎರಡು ಸಲ ದಾರ ಸುತ್ಕೋಬೇಕು. ಇಲ್ಲೋಗಿ ದಾರ ತಂದು ನೋಡಿ ಎರಡರಲ್ಲಿ ಒಂದು ಸಲ, ಮತ್ತು ಎರಡರಲ್ಲಿ ಒಂದು ಸಲ, ಮತ್ತು ಎರಡರಲ್ಲಿ ಒಂದು ಸಲ ಈ ಥರ ಮಾಡಬೇಕು. ಇವಾಗನ ಬೀಡನ್ನ ಎಳ್ಕೋಬೇಕಿಲ್ಲಿ. ಬೀಡ್ ಎಳ್ಕೊಂಡು ಬೀಡನ್ನ ಲಾಕ್ ಮಾಡಬೇಕು. ಬೀಡ್ ಲಾಕ್ ಆದಮೇಲೆ ನೋಡಿ ಇಲ್ಲಿ ತ್ರಿಬಲ್ ಕ್ರೋಶ ಇದೆಯಲ್ಲ ಅದಕ್ಕೊಂದು ಸಲ ಲಾಕ್ ಮಾಡಬೇಕು ಈ ಥರ. ನೋಡಿ ಈ ಥರ ಲಾಕ್ ಮಾಡಬೇಕು. ಬೀಡು ಬ್ಯಾಕ್ ಸೈಡ್ ಬರುತ್ತೆ, ಆವಾಗ ಸ್ಯಾರಿ ಫ್ರಂಟಲ್ಲಿ ಇದು ಕಾಣಿಸುತ್ತೆ. ನೋಡಿ ಇನ್ನೂ ಒಂದು ಸಲ ಮಾಡ್ತೀನಿ. ಸೂಜಿ ಮೇಲೆ ಎರಡು ಸಲ ದಾರ, ನೋಡಿ ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ ಮಾಡಿ ಇವಾಗ ಬೀಡನ್ನ ಎಳ್ಕೋಬೇಕು. ಬೀಡ್ ಎಳ್ಕೊಂಡು ಫಸ್ಟು ಬೀಡನ್ನ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಮತ್ತೆ ಇಲ್ಲಿ ಇಲ್ಲಿ ತ್ರಿಬಲ್ ಕ್ರೋಶ ಇದೆಯಲ್ಲ ಅದಕ್ಕೊಂದು ಸಲ ಲಾಕ್ ಮಾಡಬೇಕು. ಬೀಡು ಬ್ಯಾಕ್ ಸೈಡ್ ಹೋಗುತ್ತೆ ಈ ಥರ. ನೋಡಿ ತ್ರಿಬಲ್ ಕ್ರೋಶ ಮತ್ತು ಬೀಡು, ಬೀಡ್ ಲಾಕ್ ಮತ್ತು ತ್ರಿಬಲ್ ಕ್ರೋಶಗೆ ಲಾಕ್ ಮಾಡಬೇಕು ಈ ರೀತಿ. ನೋಡಿ ಬೀಡು ಇಲ್ಲಿ ಬ್ಯಾಕ್ ಸೈಡಲ್ಲಿ ಕಾಣಿಸುತ್ತೆ, ಯಾಕಂದರೆ ಇದು ಸೀರೆ ಫ್ರಂಟು. ನೋಡಿ ಇಲ್ಲಿ ಏಯ್ಟ್ ಬೀಡು ಬಂದಿದೆ. ಏಯ್ಟ್ ಬೀಡ್ ಬರೋ ಥರ ಏಯ್ಟ್ ಕಂಬ ಹಾಕ್ಕೊಂಡಿದ್ದೀನಿ. ನೋಡಿ ಏಯ್ಟ್ ಬೀಡ್ ಆದಮೇಲೆ ಇಲ್ಲಿಗೆ ಹೋಗಿ ಫೋರ್ ಚೈನಲ್ಲಿ ಲಾಕ್ ಮಾಡ್ಕೋಬೇಕು. ಮತ್ತು ಅಲ್ಲಿಂದ ಟೂ ಚೈನ್, ಮತ್ತು ಇಲ್ಲಿ ಲಾಕ್ ಇದೆಯಲ್ಲ ಲಾಕ್ ಮೇಲೆ ಲಾಕ್ ಮೇಲೆ ಲಾಕ್, ಲಾಕ್ ಮೇಲೆ ಲಾಕು.
ಲಾಕ್ ಮೇಲೆ ಲಾಕ್ ಆದಮೇಲೆ ಮತ್ತೆ four chain, four chain, lock ಮೇಲೆ ಲಾಕ್. ಎಲ್ಲಿ ಲಾಕ್ ಬಂದಿತ್ತು ನೋಡಿ, ಲಾಕ್ ಮಾಡಿದ್ವಲ್ಲ ಅಲ್ಲೇ ಹೋಗಿ ಮತ್ತೆ ಲಾಕ್ ಮಾಡಬೇಕು. ಮತ್ತು ಇವಾಗ ಟು ಚೈನ್, ಫೋರ್ ಚೈನಲ್ಲಿ ಲಾಕ್, ಇಲ್ಲಿಂದನೇ ಬೀಡಿ ಬೀಡಿರೋ ಹತ್ರ ದಾರ ಇದೆಯಲ್ಲ, ಫೈವ್ ಚೈನ್ ಹಾಕಿದ್ವಲ್ಲ ಬೀಡ್ ಮೇಲೆ, ಅದಕ್ಕೆ ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ನೋಡಿ, ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ, ಅದೇ ರೀತಿ ಮೂರು ಟೈಮ್ ಮಾಡ್ಕೋಬೇಕು. ತ್ರಿಬಲ್ ಕ್ರೋಶ ಆದಮೇಲೆ ಒಂದು ಬೀಡನ್ನ ದಾರದಿಂದ ತಗೊಂಡು ನೋಡಿ, ಫಸ್ಟ್ ಬೀಡನ್ನ ಲಾಕ್ ಮಾಡಿ ಮತ್ತು ತ್ರಿಬಲ್ ಕ್ರೋಶನ ಲಾಕ್ ಮಾಡಬೇಕು. ಇದೇ ರೀತಿ ಫುಲ್ಲು ಸರಿ ಫುಲ್ಲು ಮಾಡ್ಕೊಂಡು ಹೋಗ್ಬೇಕು ನಾವು. ನೋಡಿ, ತ್ರಿಬಲ್ ಕ್ರೋಶ, ತ್ರಿಬಲ್ ಕ್ರೋಶ ಆದಮೇಲೆ ಬೀಡ್, ಬೀಡ್ ಲಾಕ್ ಮತ್ತು ತ್ರಿಬಲ್ ಕ್ರೋಶಗೆ ಲಾಕ್. ಈ ಥರ ಮಾಡೋದ್ರಿಂದ ಬೀಡು ಬ್ಯಾಕ್ ಸೈಡಲ್ಲಿ ಬರುತ್ತೆ. ನೋಡಿ, ಇದು ಆರ್ಚು ಫಿನಿಶ್ ಆಯಿತು. ನೋಡಿ, ಫಿನಿಶ್ ಆದಮೇಲೆ ನೋಡಿ ಈ ಥರ ಕಾಣಿಸ್ತಿದೆ. ತುಂಬ ಚೆನ್ನಾಗಿ ಬರುತ್ತೆ. ಆರ್ಚು ದೊಡ್ಡ ದೊಡ್ಡದಾಗಿ ಕಾಣಿಸುತ್ತೆ. ನಾನು ಸ್ಯಾರಿ ಫುಲ್ಲು ಆರ್ಚೆಲ್ಲ ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತೀನಿ.
ನೋಡಿ, ಆರ್ಚೆಲ್ಲ ಫಿನಿಶ್ ಆಗಿದೆ. ನೋಡಿ, ಈ ಥರ ಡಿಸೈನ್ ಬಂದಿದೆ. ನೋಡಿ, ಇಲ್ಲಿ ಎಲ್ಲದು ಸೇರಿಸಿ ಇಲ್ಲಿ ಕುಚ್ಚು ಕಟ್ಕೋಬೇಕು. ನೋಡಿ, ನಾನು ಕುಚ್ಚೆಲ್ಲ ಕಟ್ಟಾದಮೇಲೆ ಡಿಸೈನ್ ಯಾವ ರೀತಿ ಕಾಣಿಸ್ತಿದೆ ಅಂತ ತೋರಿಸ್ತೀನಿ. ನೋಡಿ, ಫೈನಲ್ಲಾಗಿ ಕುಚ್ಚೆಲ್ಲ ಕಟ್ಟಾದಮೇಲೆ ಡಿಸೈನ್ ಈ ಥರ ಕಾಣಿಸ್ತಿದೆ. ನಾನು ಎಂಬತ್ತೇಳು ದಾರನ ಡಬಲ್ ಮಾಡಿ ಕುಚ್ಚು ಕಟ್ಕೊಂಡಿದ್ದೀನಿ. ಈ ಡಿಸೈನ್ಗೆ three fifty to four hundred ಆಗುತ್ತೆ. ನೀವು ಒಂದು ಸಲ ಈ ಡಿಸೈನ್ನ ಟ್ರೈ ಮಾಡಿ. Thank you.